ಹಾಯ್ ಹೆಲೋ ಕರ್ನಾಟಕ, ಎಲ್ಲರೂ ನಮಸ್ತೆ. Welcome back to Nikhil Talks YouTube channel. ಗುರು, ಎಂತ ಡಾಮಿನೇಟಿಂಗ್ ಕನ್ವಿನ್ಸಿಂಗ್ ವಿಕ್ಟ್ರಿ ಗುರು RCB. ನಿನ್ನೆ ಲೀಗ್ ಮ್ಯಾಚಸ್ ಅಲ್ಲಿ ಒಂದ್ಸಲನೂ ಕೂಡ RCB ಡೆಲ್ಲಿನ ಸೋಲ್ಸಿಲ್ಲ. ಐದು ಮ್ಯಾಚ್ ಅಲ್ಲಿ ನಾಲ್ಕು ಮ್ಯಾಚ್ ಡೆಲ್ಲಿ ಗೆದ್ದಿರ್ತಾರೆ, ಒಂದೇ ಒಂದು ಮ್ಯಾಚ್ RCB ಗೆದ್ದಿರ್ತಾರೆ, ಅದು ಲಾಸ್ಟ್ ಸೀಸನ್ ಫೈನಲ್ ಅಲ್ಲಿ. ಲೀಗ್ ಮ್ಯಾಚ್ ಅಲ್ಲಿ ಒಂದ್ಸಲನೂ ಕೂಡ ಸೋಲ್ಸಿರಲ್ಲ. ನಿನ್ನೆ ಎಂತ ಕನ್ವಿನ್ಸಿಂಗ್ ವಿಕ್ಟ್ರಿ ಅಂದ್ರೆ RCBಗೆ. RCB ಟಾಸ್ ಗೆಲ್ತಾರೆ, ಟಾಸ್ ಗೆದ್ದು ನಾವು ಚೇಸ್ ಮಾಡ್ತೀವಿ ಅಂತ ಅಂತಾರೆ. ಅದು ಎಕ್ಸ್ಪೆಕ್ಟೆಡ್. ಏನಕ್ಕಂದ್ರೆ ಈ W P L twenty twenty five ಅಲ್ಲಿ ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಕೂಡ ಬರೋಡಾದಲ್ಲಿ ಟಾಸ್ ಗೆದ್ದಿರೋರು ಚೇಸ್ ಮಾಡಿದ್ದಾರೆ. ಏನಕ್ಕಂದ್ರೆ ಅಲ್ಲಿ ಡ್ಯೂ ಜಾಸ್ತಿ ಬರ್ತಿದೆ, ಬ್ಯಾಟಿಂಗ್ ಆಡಕ್ಕೆ ಒಳ್ಳೆ ಪಿಚ್ ಇದೆ, ಬಟ್ ಚೇಸ್ ಮಾಡುವಾಗ ಇನ್ನೂ ಅಡ್ವಾಂಟೇಜ್ ಇರುತ್ತೆ ಬ್ಯಾಟಿಂಗ್ ಆಡಕ್ಕೆ ಅಂತ ಅಂದು ಚೇಸ್ ಮಾಡ್ತಿದ್ದಾರೆ. ಡ್ಯೂ ಬರ್ತಿರೋ ಕಾರಣ ಚೇಸ್ ಮಾಡಿದಾರೆ, ಗೆದ್ದಿರೋದು. ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಕೂಡ ಟಾಸ್ ಗೆದ್ದಿದ್ದಾರೆ, ಮ್ಯಾಚ್ ಗೆದ್ದಿದ್ದಾರೆ. ನಿನ್ನೆನೂ ಕೂಡ ಅದೇ ಆಗಿದ್ದು, RCB ಟಾಸ್ ಗೆದ್ದು ಚೇಸ್ ಮಾಡ್ತಾರೆ. ಶಫಾಲಿ ವರ್ಮಾ ಮತ್ತೆ ಮೆಗ್ಲಾನಿಂಗ್ ಅವ್ರ ವಿಕೆಟ್ ಕ್ರೂಷಿಯಲ್ ವಿಕೆಟ್. ಏನಕ್ಕಂದ್ರೆ ಅವ್ರದ್ದು ಡಬ್ಲ್ಯೂ ಪಿ ಎಲ್ ಅಲ್ಲಿ ಪಾರ್ಟ್ನರ್ಶಿಪ್ ಅರೌಂಡ್ ತೌಸಂಡ್ ರನ್ಸ್, ಹತ್ತತ್ರ ತೌಸಂಡ್ ರನ್ಸ್ ಇದೆ ಅವ್ರ ಪಾರ್ಟ್ನರ್ಶಿಪ್. ಅವ್ರ ವಿಕೆಟ್ ತುಂಬಾ ಕ್ರೂಷಿಯಲ್ ಆಗಿರುತ್ತೆ. ಅದೇ ರೀತಿ ನಿನ್ನೆ ಶಫಾಲಿ ವರ್ಮಾ ಅವ್ರು ಫೇಸ್ ಮಾಡೋ ಫಸ್ಟ್ ಬಾಲ್ ಔಟ್ ಆಗ್ತಾರೆ ಗುರು. ರೇಣುಕಾ ಸಿಂಗ್ ಅವ್ರ ಬೌಲಿಂಗ್ ಅಲ್ಲಿ SmritiMandhana ಅವ್ರಿಗೆ ಕ್ಯಾಚ್ ಕೊಟ್ಟು ಫಸ್ಟ್ ಬಾಲ್ ಔಟ್ ಆಗ್ತಾರೆ. ಡಿ ಸಿಗೆ ಪವರ್ ಪ್ಲೇದಲ್ಲಿ ಜಾಸ್ತಿ ರನ್ಸ್ ಹೊಡೆದು ಒಳ್ಳೆ ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟಿಂಗ್ ಆಡದೆ ಶಫಾಲಿ ವರ್ಮಾ ಅವರು. ಅವ್ರು ಫಸ್ಟ್ ಬಾಲ್ ಔಟ್ ಆಗ್ತಿದ್ದಂಗ್ಲೆ ಮೆಗ್ಲಾನಿಂಗ್ ಮತ್ತೆ ಜೆಮಿಮಾ ರಾಡ್ರಿಗಸ್ ಅವ್ರ ಮಧ್ಯೆ ಪಾರ್ಟ್ನರ್ಶಿಪ್ ಬರುತ್ತೆ. Around fifty nine runs partnership ಬರುತ್ತೆ. ಜೆಮಿಮಾ ರಾಡ್ರಿಗಸ್ ಅವರು ಸ್ಟಂಪ್ ಔಟ್ ಆಗ್ತಾರೆ ಜಾರ್ಜಿಯಾ ವೇರಮ್ ಅವ್ರ ಬೌಲಿಂಗ್ ಅಲ್ಲಿ. ಅದಾಗಿ ನೆಕ್ಸ್ಟ್ ಓವರ್ ಅಲ್ಲಿ ಕಿಮ್ ಗಾರ್ತ್ ಅವ್ರ ಬೌಲಿಂಗ್ ಅಲ್ಲಿ ಮೆಗ್ಲಾನಿಂಗ್ ಅವರು ಎಲಿಸ್ ಪೆರಿ ಅವರಿಗೆ ಕ್ಯಾಚ್ ಕೊಟ್ಟು ವಿಕೆಟ್ ಒಪ್ಸ್ತಾರೆ. ಅದು ಬಿಗ್ ವಿಕೆಟ್ ಆಗಿರುತ್ತೆ. ಇದು ಟಾಪ್ ಆರ್ಡರ್ ಮೂರ್ ವಿಕೆಟ್ ಬೀಳ್ತಿದ್ದಂಗ್ಲೆ ಅದಾದ್ಮೇಲೆ ವಿಕೆಟ್ ಮೇಲೆ ವಿಕೆಟ್ ಬೀಳ್ತಾನೆ ಹೋಗುತ್ತೆ. ನೂರ ನಲ್ವತ್ತೊಂದು ರನ್ನಿಗೆ ಆಲ್ ಔಟ್ ಆಗ್ತಾರೆ ಡೆಲ್ಲಿ ಕ್ಯಾಪಿಟಲ್ಸ್ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ ಒಳಗೆ. ನೂರ ನಲ್ವತ್ತೆರಡು ರನ್ನ ಚೇಸ್ ಮಾಡಕ್ ಬಂದ R C B opening partnership hundred plus run partnership ಬರುತ್ತೆ. ಹೊಸ ದಾಖಲೆ ಮಾಡ್ತಾರೆ. ಫಸ್ಟ್ ಮ್ಯಾಚ್ ಅಲ್ಲಿ ಹೈಯೆಸ್ಟ್ ರನ್ ಚೇಸ್ ಮಾಡಿ ಒಂದು ದಾಖಲೆ ಮಾಡಿರ್ತಾರೆ. ಸೆಕೆಂಡ್ ಮ್ಯಾಚ್ ಅಲ್ಲಿ opening partnership hundred plus runs ಮಾಡಿ ಅದೊಂದು ದಾಖಲೆ ಮಾಡ್ತಾರೆ. ದಾಖಲೆ ಮೇಲೆ ದಾಖಲೆ ಮಾಡ್ತಿದ್ದಾರೆ ನೋಡಿ. ಲಾಸ್ಟ್ ಸೀಸನ್ ಕಪ್ ಗೆದ್ದಿದಾದ್ಮೇಲೆ ಯಾವ ರೀತಿ ಕಾನ್ಫಿಡೆನ್ಸ್ ಇದೆ ಅಂದ್ರೆ, ಯಾವುದೇ ಟೀಮ್ ಬರ್ಲಿ ನಮ್ಮ ಆಪೋಸಿಷನ್ ನಾವು ಸೋಲ್ಸ್ತೀವಿ. ಅದು ನಾಲ್ಕು ಜನ ಮಿಸ್ ಆಗ್ತಿದ್ದಾರೆ RCBಗೆ ಈ ಸಲ. ಅಂಥದ್ದು ನಾಲ್ಕು ಜನ ಮಿಸ್ ಆಗಿದ್ದಾರೆ ಅಂತಾನೆ ಅನ್ಸ್ತಿಲ್ಲ, ಆ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಿದ್ದಾರೆ. ಬ್ಯಾಟಿಂಗ್, ಬೌಲಿಂಗು, ಫೀಲ್ಡಿಂಗ್. ನಿನ್ನೆ ಫೀಲ್ಡಿಂಗ್ ತುಂಬಾ ಸಖತ್ತಾಗಿತ್ತು. ರನ್ಔಟ್ ಮಿಸ್ ಮಾಡುದು ಮತ್ತೆ ಒಂದು ಕ್ಯಾಚ್ ಮಿಸ್ ಆಯ್ತು. ಬಟ್ ಬೌಂಡ್ರಿ ಲೈನಲ್ಲಿ ಎಸ್ಪೆಷಲಿ ಜೋಶಿತ್ ಅವರು ಒಳ್ಳೆ ಫೀಲ್ಡಿಂಗ್ ಮಾಡ್ತಾರೆ ಗುರು. ಎಷ್ಟೋ ಬೌಂಡ್ರಿನೆಲ್ಲ ತಡೀತಾರೆ ಜೋಶಿತ್ ಅವರು, ಒಳ್ಳೆ ಫೀಲ್ಡಿಂಗ್ ಮಾಡೋದು. ಬೌಲಿಂಗ್ ಅಂತೂ ಎಕ್ಸ್ಟ್ರಾಡಿನರಿ ಇತ್ತು. ನೂರ ನಲ್ವತ್ತೊಂದು ರನ್ನಿಗೆ ಆಲ್ ಔಟ್ ಮಾಡ್ತಾರೆ ಡಿ ಸಿನ. SmritiMandhana ಅವ್ರದ್ದು ನಿನ್ನೆ ಫಾಸ್ಟೆಸ್ಟ್ ಫಿಫ್ಟಿ ಬರುತ್ತೆ. ಇಪ್ಪತ್ತೇಳು ಬಾಲಿಗೆ ಐವತ್ತು ರನ್ ಹೊಡಿತಾರೆ. ಡ್ಯಾನಿ ವ್ಯಾಟ್ ಹಾಜರ್ ಮೂವತ್ಮೂರು ಬಾಲ್ ನಲ್ವತ್ತೆರಡು ರನ್ ಹೊಡೆದು ಔಟ್ ಆಗ್ತಾರೆ. ಅವಾಗ ಎಲಿಸ್ ಪೆರಿ ಅವರು ಬರ್ತಾರೆ. SmritiMandhana ಅವರು ನಲ್ವತ್ತೇಳು ಬಾಲ್ ಎಂಬತ್ತೊಂದು ರನ್ ಹೊಡೆದು ಔಟ್ ಆಗ್ತಾರೆ. ಅದು ಹೊಸ ಶಾರ್ಟ್ ಟ್ರೈ ಮಾಡಕ್ ಹೋಗಿ ಔಟ್ ಆಗ್ತಾರೆ. ಇಲ್ಲಾಂದ್ರೆ ಕೊನೆವರೆಗೂ ನಿಂತು ಮ್ಯಾಚ್ ನ ಗೆಲ್ಸ್ಬೋದಿತ್ತು. ಹೊಸ ಶಾರ್ಟ್ ಟ್ರೈ ಮಾಡಕ್ ಹೋಗಿ ಔಟ್ ಆಗ್ತಾರೆ. ಅವಾಗ ರಿಚಾ ಘೋಷ್ ಅವರು ಬರ್ತಾರೆ. ಅವ್ರದ್ದು ಏನ್ ಹೇಳಿ ಕೆಲಸ, ಫಿನಿಶರ್ ಕೆಲಸ. ಮೂವತ್ ಬಾಲ್ ಅರವತ್ಮೂರು ರನ್ ಬೇಕಿದ್ದಾಗ್ಲೂ ಒಂದೇ ತರ ಆಡ್ತಾರೆ, ಮೂವತ್ಮೂರು ಬಾಲ್ ಒಂಬತ್ತು ರನ್ ಬೇಕಿದ್ದಾಗ್ಲೂ ಒಂದೇ ತರ ಆಡೋದವರು. ಐದ್ ಬಾಲ್ ಹನ್ನೊಂದು ರನ್ ಹೊಡೆದು ಸಿಕ್ಸ್ ಮುಖಾಂತರ ಆರ್ ಸಿ ಬಿನ್ ಗೆಲ್ಸ್ತಾರೆ. ಇನ್ನು ಮೂರು ಪಾಯಿಂಟ್ ನಾಲ್ಕು ಓವರ್ ಬಾಕಿ ಇರುವಾಗಲೇ ಆರ್ ಸಿ ಬಿ ಗೆಲ್ತಾರೆ ಗುರು. ಆರ್ ಸಿ ಬಿ ಪರವಾಗಿ ಬೌಲಿಂಗ್ ಅಲ್ಲಿ ರೇಣುಕಾ ಸಿಂಗ್ ಮತ್ತೆ ಜೋರ್ಜ ವೇರಮ್ ಅವರು ತಲಾ ಮೂರು ಮೂರು ವಿಕೆಟ್ ಪಡ್ಕೊಂಡ್ರೆ, ಏಕ್ತಾ ಬಿಸ್ಟ್ ಮತ್ತೆ ಕಿಮ್ ಗಾರ್ತ್ ಅವರು ತಲಾ ಎರಡೆರಡು ವಿಕೆಟ್ ಪಡ್ಕೊಂಡು ನೂರ ನಲ್ವತ್ತೊಂದು ರನ್ನಿಗೆ ಡಿ ಸಿ ಆಲ್ ಔಟ್ ಮಾಡ್ತಾರೆ. ಆರ್ ಸಿ ಬಿ ಕನ್ವಿನ್ಸಿಂಗ್ಲಿ ಇನ್ನು ಮೂರು ಪಾಯಿಂಟ್ ನಾಲ್ಕು ಓವರ್ ಬಾಕಿ ಇರುವಾಗಲೇ ಮ್ಯಾಚ್ ನ ಮುಗಿಸಿ ನೆಟ್ ರನ್ ರೇಟ್ ನ ತುಂಬಾ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ಗೆ ನೆಟ್ ರನ್ ರೇಟ್ ಬಾರಿ ಹೊಡೆತ ಬಿದ್ದಿದೆ ನಿನ್ನೆ ಮ್ಯಾಚ್ ಅಲ್ಲಿ. ಆರ್ ಸಿ ಬಿ ಜಾಸ್ತಿ ನೆಟ್ ರನ್ ರೇಟ್ ನ ಪಡ್ಕೊಂಡು ಟಾಪ್ ಅಲ್ಲೇ ಇದ್ದಾರೆ. ನಿನ್ನೆ ಮ್ಯಾಚ್ ಶುರು ಆಗೋಕ್ಕಿಂತ ಮುಂಚೆನೂ ಆರ್ ಸಿ ಬಿ ಟಾಪ್ ಅಲ್ಲೇ ಇದ್ದಿದ್ದು, ಇವಾಗ ನೆಟ್ ರನ್ ರೇಟ್ ಜಾಸ್ತಿ ಮಾಡ್ಕೊಂಡು ಎರಡಕ್ಕೆ ಎರಡು ಮ್ಯಾಚ್ ಗೆದ್ದು ಟಾಪ್ ಅಲ್ಲಿ ಇದ್ದಾರೆ. ಇವಾಗ next leg R C B ಆಡೋದು ಇಪ್ಪತ್ತೊಂದನೇ ತಾರೀಕು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮುಂಬೈ ಇಂಡಿಯನ್ಸ್ ಮೇಲೆ. ನೋಡಿ, ಬರೋಡಾದಲ್ಲಿ ಆಡುವಾಗಲೇ ಆರ್ ಸಿ ಬಿಗೆ ಅಷ್ಟು ಸಪೋರ್ಟ್ ಇತ್ತು ಫ್ಯಾನ್ಸ್ ಕಡೆಯಿಂದ. ಎಲ್ಲರೂ ಕೂಡ R C B R C B ಅಂತಿದ್ದಾರೆ. ಎರಡಕ್ಕೆ ಎರಡು ಮ್ಯಾಚ್ ಕೂಡ ಆರ್ ಸಿ ಬಿಗೆ ಒಳ್ಳೆ ಸಪೋರ್ಟ್ ಇತ್ತು. ಫಸ್ಟ್ ಮ್ಯಾಚ್ ಗುಜರಾತ್ ಜೈಂಟ್ಸ್ ಮೇಲೆ, ಅದು ಗುಜರಾತ್ ಜೈಂಟ್ಸ್ ಹೋಮ್ ಪಿಚ್ ಅಲ್ಲಿ ಆಡ್ತಿದ್ದಾಗಲೇ ಆರ್ ಸಿ ಬಿಗೆ ಜಾಸ್ತಿ ಸಪೋರ್ಟ್ ಇತ್ತು. ಇವಾಗ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಯಾವ ರೀತಿ ಇರ್ಬೋದು ಸಪೋರ್ಟ್ ಯೋಚನೆ ಮಾಡಿ. ಇಪ್ಪತ್ತೊಂದನೇ ತಾರೀಕು ಮುಂಬೈ ಇಂಡಿಯನ್ಸ್ ಮೇಲೂ ಕೂಡ ಇದೇ ರೀತಿ ಕನ್ವಿನ್ಸಿಂಗ್ಲಿ ವಿಕ್ಟರಿ ಪಡ್ಕೊಂಡ್ರೆ ಆರ್ ಸಿ ಬಿ ಈ ಸಲನೂ ಕಪ್ ನಮ್ದು ಅಂತ ಹೇಳ್ತಿದಾರಲ್ಲ, ಅದಾಗೋದಲ್ಲಿ ಡೌಟೇ ಇಲ್ಲ. ಅಂತ ಟೀಮ್ ಆಡ್ತಿದ್ದಾರೆ. ನಾವು ನಾಲ್ಕು ಜನ ಮಿಸ್ ಮಾಡ್ತಿದೀವಿ ಅಂತಾನೆ ಅನ್ಸ್ತಿಲ್ಲ. ಶ್ರೇಯಾಂಕಾ ಪಾಟೀಲು, ಆಶಾ ಶೋಭ್ನಾ, ಸೋಫಿ ಮಲಿನಿ ಮತ್ತೆ ಸೋಫಿ ಡಿವೈನ್ ಅವ್ರನ್ನ ನಾವು ಮಿಸ್ ಮಾಡ್ತಿದೀವಿ ಟೀಮಲ್ಲಿ ಅಂತ ಅನ್ಸ್ತಾನೆ ಇಲ್ಲ. ಲೈಕ್ ಟು ಲೈಕ್ ರೀಪ್ಲೇಸ್ಮೆಂಟ್ ಆಗಿದೆ ಅಂತಾನೆ ಅನ್ಸ್ತಿದೆ. ಯಂಗ್ಸ್ಟರ್ಸ್ ಇದ್ದು ಕೂಡ ಸಖತ್ತ ಮಾಡ್ತಿದ್ದಾರೆ ಬೌಲಿಂಗು, ಫೀಲ್ಡಿಂಗು, ಬ್ಯಾಟಿಂಗ್ ಎಲ್ಲ. ಆರ್ ಸಿ ಬಿದು ಕನ್ವಿನ್ಸಿಂಗ್ ವಿಕ್ಟ್ರಿ ಎರಡು ಮ್ಯಾಚಲ್ಲಿ ಎರಡು ಮ್ಯಾಚಲ್ಲೂ ದಾಖಲೆ ಮಾಡಿದ್ದಾರೆ ಇವಾಗ R C B. Next match ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮುಂಬೈ ಇಂಡಿಯನ್ಸ್ ಮೇಲೆ ಹೈ ಲೆವೆಲ್ ಕಾನ್ಫಿಡೆನ್ಸ್ ಅಲ್ಲಿ ಆರ್ ಸಿ ಬಿ ಕಣಕ್ಕಿಡಿಬೋದು, ಆರ್ ಸಿ ಬಿ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.